ಭಾರತೀಯ ಜನತಾ ಪಕ್ಷ ಬೆಂಬಲಿತ ಜೆ ಡಿ ಎಸ್ ಕ್ಯಾಂಡಿಡೇಟು ಎನ್ ಡಿ ಎ ಅಭ್ಯರ್ಥಿ ಆದ ಮಲ್ಲೇಶ್ ತುಂಬ ಸಹೃದಯದಿಂದ ಭಾರತೀಯ ಜನತಾ ಪಕ್ಷದ ಎಲ್ಲ ಕಾರ್ಯಕರ್ತರು ವಿಶೇಷಗಳು ಸ್ವಯಂ ಪ್ರೇರಿತರಾಗಿ ಬಂದು ಮತ ಚಲಾಯಿಸಿ ತುಂಬ ಶಾಂತಿಯುತವಾಗಿ ಚುನಾವಣೆ ನಡೆಸ್ತಾ ಇದ್ದಾರೆ ಯಾವುದೇ ಅಹಿತ ಅಹಿತಕರ ಘಟನೆ ಇಲ್ಲದೆ ಸಂಪೂರ್ಣವಾಗಿ ಮನಸ್ಸಂತೋಷದಿಂದ ಚುನಾವಣೆ ನಡೆದಿರೋದಂದ್ರೆ ಬಹುಶಃ ಇದೊಂದೇ ಚುನಾವಣೆ ಅಂತ ಅನ್ಸುತ್ತೆ ಇತ್ತೀಚಿನ ಕಾಲದಲ್ಲಿ ಜನರಲ್ಲಿ ತುಂಬಾ ಉತ್ಸಾಹ ಇದೆ ಉತ್ಸಾಹ ಮತ ಚಲಾಯಿಸಿದ್ರೆ ನಾವು ವ್ಯವಸ್ಥೆ ಚೆನ್ನಾಗೇ ಇದೆ ಎಲ್ಲದಕ್ಕಿಂತ ಚೆನ್ನಾಗೇ ಇದೆ ಬಟ್ ಸ್ವಲ್ಪ ಜನರಿಗೆ ತೊಂದರೆ ಆಗಿದೆ ಯಾಕಂದ್ರೆ ಬೂತ್ ಸಮೀಕರಣ ಮಾಡಿ ಅಲ್ಲಿ ಡಿವೈಡ್ ಮಾಡಿದಾಗ ಬೇರೆ ಬೇರೆ ಪ್ರಾಂತದಿಂದ ಎಲ್ಲ ಮಿಕ್ಸ್ ಮಾಡಿಬಿಟ್ಟಿದಾರೆ ಜನಗಳು ಓಟ್ ಹೋಗಿ ಓಟ್ ಹಾಕುವಂತ ಪರಿಸ್ಥಿತಿ ಬಂದಿದೆ ಯಾವ ಹೋಟೆಲ್ ಇದನ್ನು ನೋಡಿದ್ರೆ ಸ್ವಲ್ಪ ಎಲೆಕ್ಟ್ರಾನಿಕ್ ಸಲಕರಣೆಗಳನ್ನ ಉಪಯೋಗಿಸಿ ಅವ್ರಿಗೆ ಸಹಕಾರ ಕೊಟ್ಟು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಅವರನ್ನು ಡೈರೆಕ್ಟ್ ಮಾಡಿ ಬೇರೆ ಬೇರೆ ಕಡೆ ಕಳಿಸಿ ಮತ ಚಲಾಯಿಸಲು ಎಲ್ಲ ಪ್ರಯತ್ನಗಳು ಮಾಡ್ತಾಯಿದ್ದಾರೆ ಎಲ್ಲ ಮಾಡಿ ಸಾಕಷ್ಟು ಮತ ಚಲಾವಣೆ ಆಗಿದೆ ನಮ್ಮ ಪೂರ್ತಿ ಡೇಟಾ ಗೊತ್ತಿಲ್ಲ ಎಷ್ಟಾಗಿದೆ ಅಂತ ಆದ್ರೆ ತುಂಬಾ ಚೆನ್ನಾಗಿ ಮತ ಚಲಾವಣೆ ಆಗಿದೆ ನಾವು ಇಲ್ಲಿ ಬಹುಮತ ಪಡೆಯೋದ್ರಲ್ಲಿ ಯಾವುದೇ ಸಂಶಯಗಳು ನಮಗೆ ಕಾಣಿಸ್ತಾ ಇಲ್ಲ ತುಂಬಾ ಚೆನ್ನಾಗಾಗಿದೆ